ಎಲ್ಲರಿಗೂ ನಮಸ್ಕಾರ. Welcome back to my YouTube channel Kannada World T V ಚಾನಲ್ಗೆ. ಇವತ್ತಿನ ಸುದ್ದಿ ಬಂದು ಎರಡು ಸಾವಿರದ ಇಪ್ಪತ್ನಾಲ್ಕರ ತೆರೆಗೆ ಬರುತ್ತಿರುವ Sandalwood top seven mass ಸಿನಿಮಾಗಳನ್ನು ನಾನು ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವೇನು ಮಾಡಬೇಕು ಅಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಬೇಕು, ಲೈಕ್ ಮಾಡಬೇಕು, ಶೇರ್ ಮಾಡಬೇಕು, ಕಮೆಂಟ್ ಮಾಡಬೇಕು ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಹಾಗೆ ಸುಮ್ಮನೆ ಹೋಗಬೇಡಿ, ನೀವು ವಿಡಿಯೋ ನೋಡಿ ಖಂಡಿತವಾಗ್ಲೂ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈಗ ವಿಡಿಯೋ ಹೇಳ್ತಾ ಹೋಗ್ತೀನಿ. ಕನ್ನಡದ ಚಿತ್ರರಂಗದಲ್ಲಿ ಇತ್ತೀಚೆಗೆ ದೊಡ್ಡ ಮಾರುಕಟ್ಟೆ ಇರುತ್ತಿರುವುದು ಮಾಸ್ ಸಿನಿಮಾಗಳಿಗೆ ಎಂಬುದು ಮಾತು ಕೇಳಿ ಬರ್ತಿದೆ. ಸಿನಿಮಾ ಪ್ರೇಕ್ಷಕರಿಗೆ ಮಾಸ್ ಚಿತ್ರ ಅಂದರೆ ತುಂಬಾ ಇಷ್ಟ. ಅದರಲ್ಲೂ ಡೈಲಾಗ್ಗಳಿಗೋಸ್ಕರನೇ ಕೂಡ ಈಗ ಸಿನಿಮಾನ ನೋಡ್ತಾ ಇರುವಂಥ ಕಾಲ ಬಂದಿದೆ. ಅದರಲ್ಲೂ ಸ್ಟಾರ್ ನಟರ ಮಾಸ್ ಸಿನಿಮಾಗಳಲ್ಲಿ ಬರುವ ಡೈಲಾಗ್ ಅವರ ಅಭಿಮಾನಿಗಳಿಗೆ ತುಂಬ ಸಿಕ್ಕಾಪಟ್ಟೆ ಕ್ರೇಜ್ ಹುಟ್ಟು ಹಾಕ್ತಿದೆ. ಹೀಗಾಗಿ ನಿರ್ದೇಶಕರು ಕೂಡ ಮೊದಲು ಮಾಸ್ ಸಿನಿಮಾಗಳ ಬಗ್ಗೆ ಹೆಚ್ಚು ಗಮನ ಹರಿಸುತ್ತಿದ್ದಾರೆ. ಇಲ್ಲಿ ಕನ್ನಡ ಬಹುನಿರೀಕ್ಷಿತ ಮಾಸ್ ಸಿನಿಮಾ ಪಟ್ಟಿಯಲ್ಲಿ ನೀಡಲಾಗ್ತಿದೆ. ಮಾಸ್ ಸಿನಿಮಾವು ಯಾವ್ಯಾವು ಅಂತ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಇಲ್ಲಿ ವಿನಯ್ ರಾಜ್ಕುಮಾರ್ ನಟನೆಯ ಬಹುನಿರೀಕ್ಷಿತ ಸಿನಿಮಾ ಅಂದರೆ ಪೇಪೆ. ನೀನೆಷ್ಟೇ ಈ ಸಿನಿಮಾದಲ್ಲಿ ಟೇ ನಿನ್ನೆಯಷ್ಟೇ ಈ ಸಿನಿಮಾದಲ್ಲಿ ಟ್ರೇಲರ್ ಕೂಡ ಬಿಡುಗಡೆ ಆಗಿದ್ದು, ಪ್ರತಿಯೊಬ್ಬರು ಪ್ರೇ ಕೂಡ ಕಣ್ಣಿಗೆ ಕಣ್ಣಿಗೆ ಹಬ್ಬ ಅನ್ನೋ ಥರ ಕಾಣಿಸ್ತಾ ಇರುವಂಥದ್ದು. ಪೇಪೆ ಅಂದರೆ ನನಗಂತೂ ಅದು ಹೇಳೋಕ್ಕೂ ಕೂಡ ಬರಲ್ಲ, ಆ ರೀತಿಯಾಗಿದೆ. ಇನ್ನು ಇದೊಂದು ಮಲೆನಾಡಿನ ಗ್ಯಾಂಗ್ ಭಾಗದ ಗ್ಯಾಂಗ್ ಸ್ಟಾರ್ ಸ್ಟೋರ್ ಗ್ಯಾಂಗ್ಸ್ಟರ್ ಕಥೆ ಆಗಿದ್ದು, ಚಿತ್ರದಲ್ಲಿ ಎಣೆಯಲಾಗಿರುತ್ತಿದೆ ಎಂದು ವಿನಯ್ ರಾಜ್ಕುಮಾರ್ ಗಡ್ಡ ಬಿಟ್ಟುಕೊಂಡು ಲುಂಗಿಯನ್ನು ಕಟ್ಕೊಂಡು ಲುಕ್ನ ರಕ್ತ ಸುರಿಸಿದ ಅಧ್ಯಾಯದ ನಾಂದಿ ಆಡ್ತಿದ್ದಾರೆ. ಮತ್ತು ಜಾತಿ, ರಾಜಕೀಯ ಸೇಡಿನ ಕಥೆಯನ್ನು ಇದಾಗಿದೆ. ಈ ಸಿನಿಮಾದಲ್ಲಿ ಪಿಕ್ಚರ್ ಆಗುವಷ್ಟು ಪೇ ಪೇ ಟೀಸರಲ್ಲಿ ನೋಡುತ್ತಿರುವ ಡೇಟ್ ಕೂಡ ಫಿಕ್ಸ್ ಆಗಿದೆ ಮತ್ತು ಶೋ ಕೂಡ ನೋಡಬೇಕಾಗಿದೆ ಅಂತ ಪ್ರೇಕ್ಷಕರು ಹೇಳ್ತಾ ಇದ್ದಾರೆ. ಈ ಸಿನಿಮಾ ಆಗಸ್ಟ್ ಮೂವತ್ತನೇ ತೆರೆಗೆ ಬರಲು ಸಜ್ಜಾಗ್ತಿದೆ. ಇನ್ನು ಅಭಿನಯ ಚಕ್ರವರ್ತಿ ಕಿಚ್ಚ ಸುದೀಪ್ ಅವರ ನಲವತ್ತಾರನೇ ಚಿತ್ರ ಆಗಿದ್ದು, ಮ್ಯಾಕ್ಸ್ ಮೇಲೆ ಸಿಕ್ಕಾಪಟ್ಟೆ ನಿರೀಕ್ಷೆ ಇದೆ. ಈ ಸಿನಿಮಾದಲ್ಲಿ ಹೊಸ ಪ್ರತಿಭೆ ವಿಜಯ್ ಕಾರ್ತಿಕೇಯು ನಿರ್ದೇಶನ ಮಾಡುತ್ತಿದ್ದು, ಕಿಚ್ಚ ಮಾಸ್ ಅವತಾರದಲ್ಲಿ ಅಬ್ಬರಿಸ್ತಾ ಇದ್ದಾರಂತೆ. ಟೀಸರ್ನಲ್ಲೂ ಕೂಡ ಅಕ್ಷ ಅಕ್ಷನ್ ಕೂಡ ದೃಶ್ಯಗಳನ್ನು ಮೈ ಜುಮ್ ಎನಿಸ್ತದೆ ಅಂತೆ. ಅಭಿಮಾನಿಗಳಿಗೆ ಸಿಕ್ಕಾಪಟ್ಟೆ ಕ್ರೇಜ್ ಹುಟ್ಟು ಹಾಕುತ್ತಿರುವ ಚಿತ್ರದಲ್ಲಿ ಸಂಯುಕ್ತ ಹೊರನಾಡು ವರಲಕ್ಷ್ಮಿ ಮತ್ತು ಶರತ್ ಕುಮಾರ್, ರವಿಶಂಕರ್, ಪಿ ಪ್ರಮೋದ್ ಶೆಟ್ಟಿ, ಶರತ್ ಲೋಹಿತ್ ಮತ್ತು ಅರ್ಜುನ್ ಬಿ ಆರ್, ಸುಕೃತ ಮತ್ತು ಮುಂತಾದವರು ಕೂಡ ನಟಿಸಿದ್ದಾರೆ. ಬಿಡುಗಡೆ ಆಗೋದು ನಿರೀಕ್ಷೆಯಲ್ಲಿದೆ ಮತ್ತು ಅದನ್ನು ಇನ್ನೂ ಯಾವ ಡೇಟ್ ಅಂತ ಫಿಕ್ಸ್ ಆಗಿಲ್ಲ.
ಕಿಚ್ಚ ಸುದೀಪ್ನವ್ರಂದ್ರೆ ಎಲ್ಲರ ಕಡೆ ಅಭಿಮಾನಿಗಳು ಆಲ್ಮೋಸ್ಟ್ ಆಲ್ ಹೋಗಿ ನೋಡ್ತಾರೆ ನೋಡ್ತಾರೆ ಸಿಕ್ಕಾಪಟ್ಟೆ ನೋಡಲಿ. ಆಲ್ಮೋಸ್ಟ್ ಆಲ್ ಎಲ್ಲರೂ ಟ್ಯಾಕೀಸ್ಗೆ ಹೋಗಿ ನೋಡಿ ಅಂತ ಹೇಳ್ತಾ, ಇನ್ನು ಮುಂದಿನ ಚಿತ್ರ ಯಾವುದು ಮಾಸ್ ಅಂದರೆ ಡಾಕ್ಟರ್ shivarajkumar ಅವ್ರದ್ದು ನರ್ತನ್ ನಿರ್ದೇಶನದ ಮೂಡಿ ಬಂದರೆ ಶಿವಣ್ಣ ಹಾಗೂ ಶ್ರೀ ಮುರಳಿ ನಟನೆಯ ಮಫ್ತಿ ಸಿನಿಮಾದ ಸೂಪರ್ ಹಿಟ್ ಆಗಿದ್ದು, ಚಿತ್ರದಲ್ಲಿ ಶಿವಣ್ಣ ಭೈರತಿ ರಣಗಲ್ ಪಾತ್ರದ ಬಹಳ ಗಮನ ಸೆಳೆದಿದ್ದು, ಫ್ರಿಕ್ಷನ್ ಮಾಡುವಂತೆಯೇ ಅಭಿಮಾನಿಗಳು ಕೇಳದಂತೆ ಇದರ ಸಿನಿಮಾ ಭೈರತಿ ರಣಗಲ್ ಶೀಘ್ರದಲ್ಲಿ ತೆರೆಗೆ ಬರಲು ಸಜ್ಜಾಗ್ತಿದೆ. ಮತ್ತು ಚಿತ್ರದಲ್ಲಿ ಹ್ಯಾಟ್ರಿಕ್ ಹೀರೋಗೆ ರುಕ್ಮಿಣಿ ವಸಂತ್ ನಾಯಕಿಯಾಗಿ ಅಭಿನಯಿಸುತ್ತಿದ್ದಾರೆ ಮತ್ತು ಹ್ಯಾಟ್ರಿಕ್ ಹೀರೋ ಮಾಸ್ ಅವತಾರದಲ್ಲಿ ಅಬ್ಬರಿಸಲು ಸಜ್ಜಾಗ್ತಿದ್ದಾರೆ. ಇನ್ನು ಶಿವಣ್ಣ ಅವರು ಹ್ಯಾಟ್ರಿಕ್ ಹೀರೋ ಆಗಿ ಇದರಲ್ಲಿ ಕಾಣಿಸ್ಕೊತಾ ಇದ್ದಾರೆ. ನಾವು ನೋಡೋಕೆ ಕಾತುರದಿಂದ ಕಾಯ್ತಾ ಇದ್ದಾರೆ. ಇನ್ನು ನಟ ಉಪೇಂದ್ರ ರಿಯಲ್ ಸ್ಟಾರ್ ಎಂಬ ಬಿರುದು ಬಂದಿದ್ದು, ಅವರ ರಿಯಲ್ ಸ್ಟಾರ್ಗೆ ಸಿನಿಮಾಗಳಲ್ಲಿ ಕನ್ನಡ ಚಿತ್ರರಂಗ ಟೇ ಟೇಕ್ಸ್ ಹೇಳಿದ್ದು ಡೈರೆಕ್ಟರ್ ಆಗಿರೋ ಉಪ್ಪಿಗೆ ಡಿಫ್ರೆಂಟ್ ಅಂದರೆ ಏನು ಅಂತ ತೋರಿಸ್ಕೊಟ್ಟಿದ್ದೆ ಅದು ಉಪ್ಪಿ ಟು ಚಿತ್ರದ ನಂತರ ಅವರು ಯಾರೂ ಸಿನಿಮಾಕ್ಕೆ ಆಕ್ಷನ್ ಕಟ್ ಹೇಳಿರಲಿಲ್ಲ. ಇನ್ ಇದೀಗ you and I cinema ನಿರ್ದೇಶನ ನಡೆಸುತ್ತಿದ್ದು, ಈ ಸಿನಿಮಾ ಭಾರಿ ನಿರೀಕ್ಷೆ ಮೂಡಿಸುತ್ತಿದ್ದು, ಇಲ್ಲಿದೆ ಇದೇ ಅಕ್ಟೋಬರ್ ತಿಂಗಳಲ್ಲಿ ಸಿನಿಮಾ ಬಿಡುಗಡೆಯಾಗಿ ಬರಲು ಸಜ್ಜಾಗ್ತಿದೆ. ಉಪ್ಪಿ ಟು ನೋಡಲು ಉಪ್ಪಿ ಟು ನೋಡಿರುವಂಥ ಉಪ್ಪಿ ಫ್ಯಾನ್ಸಿಗೆ ಗೊತ್ತಾಗುತ್ತೆ. ಇವಾಗ ಕೂಡ you and I cinema release ಆಗ್ತಿದೆ. ಇನ್ನು ಧ್ರುವ ಧ್ರುವ ಸರ್ಜಾ ಅಂದರೆ ಯುಜೋಗಿ ಪ್ರೇಮ್ ಮತ್ತು ಧ್ರುವ ಸರ್ಜನ್ ಕಾಂಬಿನೇಷನ್ ಅಲ್ಲಿ ಮೂಡಿ ಬರುತ್ತಿದ್ದು ಕೆ ಡಿ ಸಿನಿಮಾ ಕೂಡ ಸಿಕ್ಕಾಪಟ್ಟೆ ಕ್ರೇಜ್ ಸೃಷ್ಟಿಸುತ್ತಿದ್ದು, ಈ ಸಿನಿಮಾದಲ್ಲಿ ಧ್ರುವ ಸರ್ಜನ್ ಕಾಳಿದಾಸನಾಗಿ ಕಾಣಿಸಿಕೊಳ್ಳುತ್ತಿದ್ದಾರೆ. ಇನ್ನೊಂದು ಭೂಗತ ಹಿನ್ನೆಲೆ ಹೊಂದಿದ್ದ ಚಿತ್ರದ ಧ್ರುವ ಸರ್ಜನ್ ಬಾಯಲ್ಲಿ ಲಾಂಗ್ ಕಚ್ಚಿಕೊಂಡು ಸಖತ್ ರಗಡ್ ಆಗಿ ಕಾಣಿಸಿಕೊಂಡಿದ್ದಾರೆ. ಜೊತೆಗೆ ಕೆಡಿಯಲ್ಲಿ ಬಾವು ಬಾಲಿವುಡ್ ನಟ ಸಂಜಯ್ ದತ್, ಶಿಲ್ಪಾ ಶೆಟ್ಟಿ ಮುಂತಾದವರು ಅಭಿನಯಿಸುತ್ತಿದ್ದಾರೆ. ಓ ಇದರಲ್ಲಿ ಶಿಲ್ಪಾ ಶೆಟ್ಟಿ, ಸಂಜಯ್ ದತ್ತ ಕೂಡ ಅಭಿನಯಿಸ್ತಿದ್ದಾರೆ ಈ ಸಿನಿಮಾದಲ್ಲಿ. ಇದು ಕೂಡ ನಿರೀಕ್ಷಿತ ಸಿನಿಮಾ. ಇದು ಯಾವಾಗ ಬರುತ್ತೆ ಅನ್ನೋ ಹೇಳಿಲ್ಲ. ಇದು ಕೂಡ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ತೆರೆ. ಇನ್ನು ಡಾಲಿ ಜನ ಧನಂಜಯ್ ಹಾಗೂ ಹ್ಯಾಟ್ರಿಕ್ ಹೀರೋ shivarajkumar ಮೂರನೇ ಬಾರಿ ಒಟ್ಟಿಗೆ ನಟಿಸುತ್ತಿದ್ದು, ಉತ್ತರಾಖಂಡದ ಸಿನಿಮಾದ ಮೂಲ ಸಿಕ್ಕಾಪಟ್ಟೆ ನಿರೀಕ್ಷೆ ಉಂಟು ಮಾಡಿದ್ದು, ರತ್ನನ್ ಪ್ರಪಂಚ ಖ್ಯಾತಿಯ ರೋಹಿತ್ ಪದತಿ ನಿರ್ದೇಶನದಲ್ಲಿ ಮೂಡಿಬಂತಿರೋ ಈ ಚಿತ್ರದಲ್ಲಿ ಐಶ್ವರ್ಯ ರಾಜೇಶ್, ಭಾವನಾ ಮತ್ತು ಚೈತ್ರ ಆಚಾರ್ಯ, ವಿಜಯ್ ಬಾಬು, ದಿಗಂತ್, ಉರ್ ಉಮಾಶ್ರೀ, ರಂಗಾಯಣ ರಘು, ಗೋಪಾಲಕೃಷ್ಣ, ದೇವಪಾಂಡ ಮುಂತಾದವರು ಕೂಡ ನಟಿಸುತ್ತಿದ್ದಾರೆ. ಇನ್ನು ಧ್ರುವ ಸರ್ಜನ್ ಅವರು ಎ ಪಿ ಅರ್ಜುನ್ ಹಾಗೂ ಧ್ರುವ ಸರ್ಜನ್ ಕಾಂಬಿನೇಷನ್ನಲ್ಲಿ ಮೂಡಿ ಬರುತ್ತಿದ್ದು ಮಾರ್ಟಿನ್.
ಕೂಡ ಮಾಸ್ ಆಗಿರುತ್ತದೆ. ಈ ಚಿತ್ರ ಅಕ್ಟೋಬರ್ ಲೆವೆನರಲ್ಲಿ ಏಕಾಏಕಿ ಐದು ಭಾಷೆಯಲ್ಲಿ ರಿಲೀಸ್ ಆಗುತ್ತಾ ಇರೋದು. ಬೈ ವೈಭವ ಮಾ ನಾಯಕಿ ವೈಭವ ನಾಯಕಿಯಾಗಿ ಅಭಿನಯಿಸುತ್ತಿದ್ದು, ಈ ಸಿನಿಮಾದಲ್ಲಿ ಚಿಕ್ಕಣ್ಣ, ಮಾಳವಿಕಾ ಅವಿನಾಶ್ ಮತ್ತು ಆಚಾರ್ಯ ಕುಮಾರ್ ಸೇರಿದಂತೆ ಹಲವಾರು ಪ್ರಮುಖರ ಪಾತ್ರಗಳಲ್ಲಿ ಮೂಡಿ ಬರ್ತಾ ಇದೆ. ಈ ಸಿನಿಮಾ ಕೂಡ ಸಿಕ್ಕಾಪಟ್ಟೆ ವೈರಲ್ ಆಗುತ್ತೆ ಅಂತ ಹೇಳ್ತಾ, ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ನನ್ನ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಮತ್ತು ನೋಡಿ ವಿಡಿಯೋ ನೋಡಿ ಸುಮ್ಮನೆ ಹೋಗಬೇಡಿ ಅಂತ ಹೇಳ್ತಾ, have a good day.